ಜುಲೈ ಇಪ್ಪತ್ತ ಏಳು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸುಗಮ ಸಂಚಾರಕ್ಕೆ ಮೊದಲ ಆದ್ಯತೆ ಕುಷ್ಟಗಿ ಜನತೆಗೆ ನೀಡಲಾಗುವುದು ಎಂದು ಕುಷ್ಟಗಿ ನೂತನ ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಈ ಕೆಲಸಕ್ಕೆ ನಿಯೋಜನೆಗೊಂಡು ಒಂದು ವಾರವಾಗಿದ್ದು, ಮುಖ್ಯವಾಗಿ ಕುಷ್ಟಗಿಯಲ್ಲಿ ಸುಗಮ ಸಂಚಾರ ಇಲ್ಲವೆಂದು ಸಾರ್ವಜನಿಕರು ಹಾಗೂ ಮುಖಂಡರು ಗಮನಕ್ಕೆ ತಂದಿರುವ ಹಿನ್ನೆಲೆಯಲ್ಲಿ ನಾನು ಸುಗಮ ಸಂಚಾರದ ಅವಕಾಶಕ್ಕಾಗಿ ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಎಂದರು. ಈಗಾಗಲೇ ಈ ಕುರಿತು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡುವ ಸಂಚಾರ ನಿಯಮಗಳ ಕುರಿತು ತಿಳಿಸಿ ಹೇಳಲಾಗಿದೆ ಹಾಗೂ ಸಂಚಾರ ನಿಯಮಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ಗಳನ್ನ, ಸ್ಪೀಕರ್ಗಳನ್ನ ಮಾಡಿಸಲಾಗಿದ್ದು, ಮೊದಲು ಸಂಚಾರ ನಿಯಮದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗುತ್ತದೆ. ನಂತರದಲ್ಲಿ ಸಂಚಾರ ನಿಯಮವನ್ನ ಉಲ್ಲಂಘಿಸಿದವರ ವಿರುದ್ಧ ಸೂಕ್ತವಾದ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ ಎಂದರು.
ಈ ಒಂದು ಟ್ರಾಫಿಕ್ ಸಂಚಾರದ ಬಗ್ಗೆ ಆಮೇಲೆ ಒಂದು ಸ್ಟಿಕ್ಕರ್ ಮಾಡಿ ಇದು ಮಾಡಿದ್ದೀನಿ ನಾನು, ಪಾಂಪ್ಲೆಟ್ಸ್ಗಳು ಮಾಡಿ ಜನರಿಗೆ ಹಂಚ್ತಕ್ಕಂಥದ್ದು. ಸರ್ಕಲ್ಗಳಿಗೆಲ್ಲ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಬ್ಯಾನರ್ ಮಾಡಿಸಿದ್ದೀನಿ, ಅದನ್ನು ನಾಳೆ ಒಬ್ರಿಗೆ ಕೊಟ್ಟಿದ್ದೀನಿ ಹಾಕಲಿಕ್ಕೆ. ಆಮೇಲೆ ರೀಸೆಂಟಾಗಿ ಮುನ್ಸಿಪಲ್ ವೆಹಿಕಲಲ್ಲಿ ಅನೌನ್ಸ್ ಕೂಡ ಮಾಡಿಸಿದ್ದೀನಿ, ಅದನ್ನು ತಾವೆಲ್ಲ ಕೇಳಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಬಟ್ ಟೋಟಲಿ ಮೊದಲಿಗೆ ಒಂದು ವಾರ ಹದಿನೈದು ದಿನ ಸಾರ್ವಜನಿಕರಲ್ಲಿ ಸಂಚಾರದ ನಿಯಮಗಳ ಬಗ್ಗೆ ಅರಿವನ್ನು ಮೂಡಿಸಿ, ತದನಂತರದಲ್ಲಿ ಅವ್ರು ಯಾರು ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ ಅಂಥವ್ರಿಗೆ ಏನು I M E ಆ್ಯಕ್ಟಲ್ಲಿ ದಂಡ ಹಾಕಬೇಕು, ಅದನ್ನು ಕೂಡ ಹಾಕಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಮುಖ್ಯವಾಗಿ ಸುಗಮ ಸಂಚಾರ ಸಂಚಾರ ಆಗಿರ್ಬೋದು, ಇಲ್ಲಿ ಸ್ವಲ್ಪ ಪ್ರಾಫಿಟ್ ಅಫೆನ್ಸ್ಗಳು ಜಾಸ್ತಿ ಆಗ್ತವೆ, ಅದನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಏನು ಬೇಕು ನಮ್ಮ ಹೈಯರ್ ಆಫೀಸರ್ ಎಲ್ಲ ಗೈಡ್ಲೈನ್ಸ್ ತಗೊಂಡು ಸ್ಥಳೀಯ ಮುಖಂಡರ ಬಗ್ಗೆ, ಆಮೇಲೆ ಇಲ್ಲಿ ಹಿಂದೆ ಕೆಲಸ ಮಾಡೋದ್ರ ಬಗ್ಗೆ, ನಮ್ಮ ಸಿಬ್ಬಂದಿ ಬಗ್ಗೆ ಎಲ್ಲ ಮಾರ್ಗದರ್ಶನ ತಗೊಂಡು ಅವುಗಳನ್ನ ಕಂಟ್ರೋಲ್ ಮಾಡ್ತೀವಿ.
ಅಪಘಾತ ಹಾಗೂ ಕಳ್ಳತನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದನ್ನ ನಿಯಂತ್ರಣಕ್ಕೆ ತರುವ ಪ್ರಾಮಾಣಿಕ ಕಾರ್ಯವನ್ನ ಮಾಡಲಾಗುತ್ತದೆ ಹಾಗೂ ಅಕ್ರಮ ಚಟುವಟಿಕೆಗಳಾದ ಅಕ್ರಮ ಸರಾಯಿ ಮಾರಾಟ, ಮರಳು ಸಾಗಾಣಿಕೆ, ಮಟ್ಕಾ, ಜೂಜು, ಇಸ್ಪೀಟ್ ಆಟಗಳ ನಿಯಂತ್ರಣಕ್ಕೆ ಮುಂದಾಗುತ್ತೇನೆ. ಒಟ್ಟಿನಲ್ಲಿ ತಾಲೂಕಿನ ಜನತೆಯು ನೆಮ್ಮದಿಯಿಂದ ಜೀವನವನ್ನ ನಡೆಸಲು ಮೇಲಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕೆಲಸವನ್ನ ಮಾಡುತ್ತೇನೆ. ಇದಕ್ಕೆ ಜನರ ಸಹಕಾರ ಹಾಗೂ ಮಾಧ್ಯಮದವರ ಸಹಕಾರ ಅತ್ಯವಶ್ಯಕ ಎಂದರು.
ಆ್ಯಕ್ಷನ್ ಕೂಡ ಜಾಸ್ತಿ ಆಗ್ತದೆ, ಅವನು ಕೂಡ ಕಂಟ್ರೋಲ್ ಮಾಡೋದು. ಏನು ಅಕ್ರಮ ಚಟುವಟಿಕೆ ಏನು ನಡೀತವೆ ಅವನು ಕೂಡ ಸಂಪೂರ್ಣವಾಗಿ ಒಂದು ಕಡಿವಾಣ ಹಾಕಿ ಟೋಟಲಿ ಕುಷ್ಟಗಿ ಠಾಣಾ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆ, ಶಾಂತಿ ಭಂಗ ಆಗದಂತೆ, ಮಹಿಳೆಗೆ ಮಕ್ಕಳಿಗೆ ತೊಂದರೆ ಆಗದಂತೆ, ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಲಿಕ್ಕೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದೆ. ಅದ್ರ ಜೊತೆಗೆ ಎಲ್ಲ ಜನಪ್ರತಿನಿಧಿಗಳ, ಎಲ್ಲ ಸಾರ್ವಜನಿಕರ, ನಿಮ್ಮೆಲ್ಲರ ಸಹಕಾರ ಇರ್ಬೇಕು ಅಂತೇಳಿ ತಮ್ಮ ಕೇಳ್ಕೊಂತ, ಮತ್ತೇನು ಸಲಹೆ ಸೂಚನೆಗಳಿದಾವೆ ಆವಾಗ ನಮ್ಮ ಜೊತೆಗೆ ನಿರಂತರ ಸಂಪರ್ಕದಲ್ಲಿರಿ. ಆ ಸಲಹೆಗಳನ್ನ ನಮಗೆ ಕೊಡ್ತಾ ಇರಿ. ನಾವು ಕೂಡ ಕಾನೂನಡಿಯಲ್ಲಿ ನಿಮ್ಮ ರಕ್ಷಣೆಯನ್ನು ಮಾಡಲಿಕ್ಕೆ ಕೆಲಸ ಮಾಡಕ್ಕೆ.
ವರದಿಗಾರರು ಶರಣಪ್ಪ ಲೈನತ್, ಹಿರೇಮನ್ನಾಪುರ.